ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಪೆಹಲ್ಗಾಮ್ನಲ್ಲಿ ಏನು ಅನ್ಯಾಯವಾದ ಸಾವನ್ನ ಹೊಂದಿದಂತ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಸಂತಾಪವಿರ್ಲಿ. ನಿಜವಾದ ಭಾರತೀಯನಿಗೆ ಇಂತಹ ದುರಂತಗಳು ನಡೆದಾಗ ರಕ್ತ ಕುದಿಯತ್ತೆ. ಅದು ನಿಜವಾದ ಭಾರತೀಯನಿಗೆ, ನಿಜವಾದ ದೇಶಪ್ರೇಮಿಗಳಿಗೆ ಮಾತ್ರ ಈ ತರ ಆಗೋದಕ್ಕೆ ಸಾಧ್ಯ. ಏನು ಈ ಏಳು ಜನ ಉಗ್ರರಿದಾರಲ್ಲ, ಇದ್ರಲ್ಲಿ ನಾಲ್ಕು ಜನನ ಹೊರತುಪಡಿಸಿ ಇನ್ನು ಉಳಿದವರೆಲ್ಲ ಸ್ಥಳೀಯರಾಗಿದ್ದಾರೆ. ಅಂದ್ರೆ ಈ ದೇಶ ಪ್ರೇಮಿಯ ಒಂದು ವೇಷವನ್ನ ಧರಿಸಿ ನರಿಗಳ ಹಾಗೆ ದೇಶದ ಒಳಗಡೆ ಇರುವಂತವ್ರು ಸುಮಾರು ಜನ ಇದ್ದಾರೆ. ಸೊ ನರಿಗಳಿಂದ ನಾಯಿ ನಿಯತ್ತನ್ನ ನಾವು ಹೇಗೆ ನಿರೀಕ್ಷಿಸೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ. ತುಂಬಾ ಸರ್ತಿ ನಾವು ಈ ಯೋಧರ ಮೇಲೆ ದಾಳಿ ನಡೆಸಿರೋದನ್ನ ನಾವು ಗಮನಿಸಿರ್ಬೋದು. ಹಾಗಿರ್ಬೇಕಾದ್ರೆ ಎಲ್ಲಾ ವೆಪನ್ಸ್ ಇದ್ದೂನು ಆರ್ಮಿ ಮೇಲೆ ಅಟ್ಯಾಕ್ ಆಗ್ತಾ ಇದೆ ಅಂತ ಅಂದ್ಮೇಲೆ ನಾವು ಸಾಮಾನ್ಯ ಜನರು ನಮ್ಗೆ ಹೇಗ್ ಗೊತ್ತಾಗುತ್ತೆ ಯಾರು ಟೆರರ್ಸು, ಯಾರು ಸ್ಥಳೀಯರು ಯಾರು ಅಂತ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅಲ್ವಾ? ಸೊ ಇಂತಹ ದುರಂತಗಳು ನಡೆದಾಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದವ್ರು ಏನಿರ್ತಾರೆ, ತಕ್ಷಣ ಒಂದು ಎಮರ್ಜೆನ್ಸಿ ಮೀಟಿಂಗ್ ಅಂತ ಒಂದು ಕಂಡಕ್ಟ್ ಮಾಡ್ತಾರೆ. ಆ ಸಭೆನಲ್ಲಿ ನೆಕ್ಸ್ಟ್ ಅವರು ನಡೆ ಹೇಗಿರ್ಬೇಕು, ನೆಕ್ಸ್ಟ್ ಅವ್ರ ಪ್ರಿಕಾಷನ್ಸ್ ಏನ್ ತಗೋಬೇಕು ಮತ್ತೆ ಗೈಡ್ಲೈನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ನಾನು ಕೇಂದ್ರ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು ಸಭೆ ನಡೆಸ್ತಾ ಇತ್ತಲ್ಲ, ಇಂಥದನ್ನ ಗಮನಿಸ್ತಾ ಇದ್ದೆ. ಎಷ್ಟು ಗಂಭೀರವಾಗಿತ್ತು ಅಂತಂದ್ರೆ, ನಮ್ಮ ರಾಜ್ಯ ಸರ್ಕಾರದ ಯಾರೆಲ್ಲ ಜನಪ್ರತಿನಿಧಿಗಳಿದಾರಲ್ಲ, ಅಂದ್ರೆ ಮಂತ್ರಿಗಳಾಗಿದಾರಲ್ಲ, ಇವ್ರದ್ದು ಸಭೆ ಹೇಗ್ ನಡೀತಾ ಇತ್ತು ಅಂದ್ರೆ, ಎಲ್ಲ ಲಘು ಉಪಹಾರದ ಜೊತೆಗೆ ಸಭೆ ನಡೀತಾ ಇತ್ತು. ಏನ್ ಸ್ವಾಮಿ, ನೆಕ್ಸ್ಟ್ ಟ್ರಿಪ್ ಎಲ್ಲಿಗೆ ಹಾಕೋಣ ಅನ್ನೋದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡ್ತಾ ಇದ್ರಾ, ಅಥವಾ ನಿಮ್ಮ ಮುಖ್ಯಮಂತ್ರಿ ಸ್ಥಾನನ ಯಾರಿಗ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡ್ತಾ ಇದ್ರಾ? ನಿಮ್ಗೆ ಈ ದುರಂತದ ಬಗ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಗಾಂಭೀರ್ಯ ಅನ್ನೋದಿದೆಯಾ? ನಮ್ಮ ಭಾರತದಲ್ಲಿ ವರ್ಷವಿಡೀ ಯಾವುದೇ ಬೇರೆ ಬೇರೆ ವಿಚಾರಗಳಿಗೆ ಹೋರಾಟಗಳು ನಡೀತಾ ಇರುತ್ತೆ. ನಮ್ಮ ಜನರು ಕೆಲವೊಂದು ವರ್ಗ ಇದ್ದಾರೆ ಹೋರಾಟ ಮಾಡೋರು, ಆಮೇಲೆ ಹೋರಾಟ ಮಾಡದೇ ಇರೋರು ಕೆಲವೊಂದು ವರ್ಗ ಇದ್ದಾರೆ. ಈ ಮಾಡದೇ ಇರೋರು ಇರ್ತಾರಲ್ಲ, ಇವರೆಲ್ಲ ಏನಂದ್ರೆ ಅವ್ರಿಗಾಗ್ತಾ ಇರುವಂತ ಡಿಸ್ಕಂಫರ್ಟ್, ಜಸ್ಟ್ ಟ್ರಾವೆಲ್ ಮಾಡೋದಕ್ಕೆ ಡಿಸ್ಕಂಫರ್ಟ್ಸ್ ಆಗ್ತಾ ಇರುತ್ತೆ. ಅಂತವರೆಲ್ಲ ಹೇಗ್ ಕಮೆಂಟ್ ಮಾಡ್ತಾ ಇರ್ತಾರೆ ಅಂದ್ರೆ, ವರ್ಷ ಇಡೀ ಭಾರತದಲ್ಲಿ ಏನಾದ್ರೂ ಒಂದು ಕಿರಿಕಿರಿ ಆಗ್ತಾನೆ ಇರುತ್ತೆ, ಪ್ರೊಟೆಸ್ಟ್ ನಡೀತಾನೆ ಇರುತ್ತೆ, ಹಾಗಾಗಿ ನನ್ಗೆ ಈ ದೇಶದಲ್ಲಿ ಇರೋಕ್ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅನ್ಯಾಯಗಳು ನಡೆದಾಗ ಹೋರಾಟ ಮಾಡ್ಲೇಬೇಕಾಗತ್ತೆ. ನಮಗೋಸ್ಕರ ಹೋರಾಟ ಮಾಡ್ಲಿಕ್ಕೆ ಇನ್ನೂ ಜನಗಳು ಉಳ್ಕೊಂಡಿದಾರಲ್ಲ ಅನ್ನೋದು ನಾವು ಸಂತೋಷ ಪಡ್ಬೇಕಾಗಿರೋ ವಿಷಯ. ಯಾಕಂದ್ರೆ ಎಷ್ಟು ಜನ ನೀವು ಪ್ರತಿ ಸತಿ ರೋಡಲ್ಲಿ ಬಂದು ಹೋರಾಟ ಮಾಡ್ಲಿಕ್ಕೆ ರೆಡಿ ಇರ್ತೀರಾ? ಈ ಜಮ್ಮು ದುರಂತದಲ್ಲಿ ಸೈಯದ್ ಆದಿಲ್ ಹುಸೇನ್ ಶಾ ಅನ್ನೋರು ಕೂಡ ಒಬ್ರು ಹಾರ್ಸ್ ರೈಡರು ತೀರ್ಕೊಂಡ್ರು. ಅವರು ನಮ್ಮ ಪ್ರವಾಸಿಗರ ರಕ್ಷಣೆಗೆ ಬಂದು ತನ್ನ ಜೀವಕ್ಕೆ ಕುತ್ತನ್ನ ತಂದ್ಕೊಂಡಿದ್ದಾರೆ. ಸೊ ಇವರು ಮುಸ್ಲಿಂ ಜನಾಂಗದವರು. ಇಂಥವ್ರಿಗೆ ನಾವ್ ಏನ್ ಹೇಳ್ಬೇಕು? ನರಿಗಳ ಮಧ್ಯೆ ಸಿಂಹಗಳು ಕೂಡ ಹುಟ್ಟಿರ್ತಾರೆ ಅಂತ ಹೇಳ್ಬೇಕು ಅಲ್ವಾ?